ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 7ನೇ ತರಗತಿ ಅಧ್ಯಾಯ 9 ಚಲನೆ ಮತ್ತು ಕಾಲ. ಈ ಪಾಠದಲ್ಲಿ ಬರುವಂಥ ಪ್ರಶ್ನೆ ಉತ್ತರಗಳ ಒಂದು ವಿಡಿಯೋ ಇದಾಗಿದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮೊದಲನೇದಾಗಿ ಇರುವಂಥ ಪ್ರಶ್ನೆಗಳು ಯಾವ ರೀತಿ ಇದಾವೆ ಅಂದರೆ, ಇಲ್ಲಿ ಕೆಳಗಿನಗಳನ್ನು ಸರಳ ರೇಖಾಗತ ವೃತ್ತಿಯ ಅಥವಾ ಆಂದೋಲನ ಚಲನೆ ಎಂದು ವರ್ಗೀಕರಿಸಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಓಡುವಾಗ ನಿಮ್ಮ ಕೈಗಳ ಚಲನೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಇದೆ. ಅದಕ್ಕೆ ನೀವು ಉತ್ತರ ಆಂದೋಲನ ಚಲನೆ ಅಂತ ಬರಿಬೇಕಾಗತ್ತೆ. ಓಡುವಾಗ ನಿಮ್ಮ ಕೈಗಳ ಚಲನೆ ಯಾವ ರೀತಿ ಇರುತ್ತೆ? ಆಂದೋಲನ ಚಲನೆ. ಇನ್ನು ನೆಕ್ಸ್ಟ್ ಒಂದು, ನೇರ ರಸ್ತೆಯಲ್ಲಿ ಕುದುರೆ ಗಾಡಿಯ ಚಲನೆ ಯಾವ ರೀತಿ? ಸರಳ ರೇಖಾಗತ ಚಲನೆ ಒಳಗ. ಇನ್ನು ಮೂರನೇದು, ತಿರುಗಣಿ ಮೆರಿ ಗೋ ರೌಂಡ್ ಆಟದಲ್ಲಿ ಮಗುವಿನ ಚಲನೆ ಯಾವ ರೀತಿ ಅಂದ್ರೆ ವೃತ್ತಿಯ ಚಲನೆಯೊಳಗ ಇರುತ್ತೆ ಮೂರನೇದು. ನಾಲ್ಕನೇದು, ಐಕು ಬೈಕು ಸೀ ಸಾ ಆಟದಲ್ಲಿ ಮಗುವಿನ ಚಲನೆ ಆಂದೋಲನ ಚಲನೆ. ಇನ್ನು ವಿದ್ಯುತ್ ಗಂಟೆಯಲ್ಲಿ ಸುತ್ತಿಗೆಯ ಚಲನೆ ಆಂದೋಲನ ಚಲನೆ. ನೇರ ಸೇತುವೆ ಮೇಲೆ ರೈಲಿನ ಚಲನೆ ಸರಳ ರೇಖಾಗತ ಚಲನೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಲ್ಲ? ಕಾಲದ ಏಕಮಾನ ಸೆಕೆಂಡ್ ಯಾವುದು ಸರಿಯಲ್ಲ ಅಂತ ಕೇಳಿದರೆ ಕಾಲದ ಏಕಮಾನ ಸೆಕೆಂಡ್ ಇದು ಸರಿಯಾದ ಉತ್ತರ. ಇನ್ನು ಪ್ರತಿಯೊಂದು ಕಾಯು ಸ್ಥಿರ ಚಲನೆ ಜವದೊಂದಿಗೆ ಚಲಿಸುತ್ತದೆ, ಇದು ತಪ್ಪು. ಪ್ರತಿಯೊಂದು ಕಾಯು ಸ್ಥಿರ ಜವದೊಂದಿಗೆ ಚಲಿಸುತ್ತದೆ, ತಪ್ಪು. ಎರಡು ನಗರಗಳ ನಡುವಿನ ದೂರವನ್ನು ಕಿಲೋಮೀಟರ್ಗಳಲ್ಲಿ ಅಳೆಯುವುದು ಸರಿ. ನಿರ್ದಿಷ್ಟ ಲೋಲಕದ ಆವರ್ತನಾವಧಿ ಒಂದು ಸ್ಥಿರಾಂಕ, ತಪ್ಪು. ರೈಲಿನ ಜವವನ್ನು ಮೀಟರ್ ಪರ್ ಎಚ್ ಅವರ್ನಿಂದ ಹೈಟ್, ಮೀಟರ್ ಪರ್ ಹೈಟ್ನಿಂದ ವ್ಯಕ್ತಪಡಿಸುವುದು ತಪ್ಪು. ಒಂದು ಸರಳ ಲೋಲಕ ಮತ್ತು 20 ಆಂದೋಲನಗಳನ್ನು ಪೂರ್ಣಗೊಳಿಸುವ 32 ಸೆಕೆಂಡ್ ತೆಗೆದುಕೊಂಡರೆ ಲೋಲಕದ ಆವರ್ತನಾವಧಿ ಎಷ್ಟು ಅಂತ ಪ್ರಶ್ನೆ ಇದೆ. ಮೂರನೇದ್ರೊಳಗ ಈ ಪ್ರಶ್ನೆಗೆ ಇದು ಉತ್ತರ ಇದಾಗಿರುತ್ತೆ. ಅದರ ಉತ್ತರವನ್ನು ಈ ರೀತಿ ಒಂದು ಲೆಕ್ಕದ ರೀತಿಯಲ್ಲಿ ಬಿಡಿಸ್ಬೇಕು, ಅದೇ ರೀತಿ ಬಿಡಿಸಿದ್ದೀವಿ. ಇನ್ನು ನಾಲ್ಕನೇ ಪ್ರಶ್ನೆ, ಎರಡು ನಿಲ್ದಾಣಗಳ ನಡುವಣ ಅಂತರ 240 ಕಿಲೋಮೀಟರ್. ಒಂದು ರೈಲು ಈ ದೂರವನ್ನು ಕ್ರಮಿಸಲು 4 ಗಂಟೆ ತೆಗೆದುಕೊಂಡರೆ ರೈಲಿನ ಜವವನ್ನು ಲೆಕ್ಕ ಹಾಕಿ ಅಂತ ಹೇಳಿದ್ದಾರೆ. ಇಲ್ಲಿ ಅದರ ಉತ್ತರವನ್ನು ಕೂಡ ನೀಟಾಗಿ ಬರೆದಿದ್ದೀವಿ, ನೀವು ಕೂಡ ಅದೇ ರೀತಿ ಮಾಡಿ ಅಂತ ಹೇಳ್ತಾ, ಇನ್ನು ನೆಕ್ಸ್ಟ್ ಒನ್ ಐದನೇದು, ಗಡಿಯಾರ 8:30 AM ಸಮಯವನ್ನು ತೋರಿಸಿದಾಗ ಒಂದು ಕಾರಿನ ದೂರ ಮಾಪಕವು 57,321 ಕಿಲೋಮೀಟರ್ ಅಳತೆಯನ್ನು ತೋರಿಸುತ್ತದೆ. ನಂತರ 8:50 AM ಸಮಯದಲ್ಲಿ ದೂರ ಮಾಪಕದ ಅಳತೆ 57,336 ಕಿಲೋಮೀಟರ್ಗೆ ಬದಲಾದರೆ ನಡುವಿನ ಈ ಕಾಲದ ಕಾರು ಚಲಿಸಿದ ದೂರವೆಷ್ಟು? ಕಾರಿನ ಜವವನ್ನು ಕಿಲೋಮೀಟರ್ ಮಿನಿಟ್ನಲ್ಲಿ ಕಂಡುಹಿಡಿಯಿರಿ. ಆ ಜವವನ್ನು ಕಿಲೋಮೀಟರ್ ಪರ್ ಅವರ್ನಲ್ಲೂ ಕೂಡ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ನಾನು ಕೂಡ ಅದೇ ರೀತಿ ನಿಮಗೆ ಆ ಪ್ರಶ್ನೆಗೆ ಉತ್ತರವನ್ನು ಇಲ್ಲಿ ಬರೆದಿದ್ದೀನಿ. ಕಾರಿನ ಆರಂಭದ ದೂರಮಾಪಕ ಅಳತೆ, ಅತ್ಯಂತ ದೂರಮಾಪಕ ಅಳತೆ ಹಾಗೂ ಅದರ ಎಷ್ಟು ನಿಮಿಷ ಅಂದರೆ ಗಂಟೆ, ಅವರ್, ಎಚ್ ಮೀನ್ಸ್ ಅವರ್. ಇಲ್ಲಿಗೆ ಐದನೇ ಉತ್ತರ ಸಂಪೂರ್ಣ ಮುಗೀತು. ಇನ್ನು ಆರನೇ ಉತ್ತರ, ತನ್ನ ಮನೆಯಿಂದ ಬೈಸಿಕಲ್ನಲ್ಲಿ ಶಾಲೆಗೆ ತಲುಪಲು ಸಲ್ಮಾ 15 ನಿಮಿಷ ತೆಗೆದುಕೊಳ್ಳುತ್ತಾಳೆ. ಬೈಸಿಕಲ್ನ ಜವ 2 ಮೀಟರ್ ಪರ್ ಸೆಕೆಂಡ್. ಆದರೆ ಅವಳ ಮನೆ ಮತ್ತು ಶಾಲೆಯ ನಡುವಣ ದೂರವನ್ನು ಕಂಡುಹಿಡಿಯಿರಿ. ಸಲ್ಮಾ ಮನೆಯಿಂದ ಶಾಲೆಯನ್ನು ತಲುಪಲು ತೆಗೆದುಕೊಂಡ ಕಾಲ 15 ನಿಮಿಷ. ಉತ್ತರ ಇಲ್ಲಿ ನೀಟಾಗಿ ಬಿಡಿಸಿದ್ದೀವಿ, ನೀವು ಕೂಡ ಅದೇ ರೀತಿ ಬಿಡಿಸ್ಕೊಳ್ಳಿ. ಇನ್ನು ಏಳನೇ ಪ್ರಶ್ನೆ, ಕೆಳಕಂಡ ಚಲನೆಯ ಸಂದರ್ಭಗಳಲ್ಲಿ ದೂರ, ಕಾಲ, ನಕ್ಷೆಯ ಆಕಾರ ತೋರಿಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ತೋರಿಸಿದ್ದೀವಿ. ಇನ್ನು ಎಂಟನೇದು, ಕೆಳಗಿನಲ್ಲಿ ಯಾವುದು ಸರಿ ಇದೆ? ಜವ ಚಲಿಸಿದ ಒಟ್ಟು ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ. ಜವದ ಏಕಮಾನ ಮೀಟರ್ ಪರ್ ಸೆಕೆಂಡ್. ಒಂದು ಕಾರು 15 ನಿಮಿಷಗಳವರೆಗೆ 40 ಕಿಲೋಮೀಟರ್ ಪರ್ ಅವರ್ ಜವದೊಂದಿಗೆ ಮತ್ತೆ 15 ನಿಮಿಷಗಳವರೆಗೆ 60 ಕಿಲೋಮೀಟರ್ ಪರ್ ಅವರ್ ಜವದೊಂದಿಗೆ ಚಲಿಸಿದರೆ ಕಾರು ಚಲಿಸಿದ ಒಟ್ಟು ಜವ ಎಷ್ಟು? 25 ಕಿಲೋಮೀಟರ್. ಇನ್ನು ಚಿತ್ರ 9.1 9.2 ಛಾಯಾಚಿತ್ರವನ್ನು 10 ನಿಮಿಷದ ಕಾಲ ಅಂತರದಲ್ಲಿ ತೆಗೆಯಲಾಗಿದೆ ಎಂದು ಊಹಿಸಿಕೊಳ್ಳಿ. ಈ ಚಿತ್ರಗಳಲ್ಲಿ 100 ಮೀಟರ್ ದೂರವನ್ನು 1 ಸೆಂಟಿಮೀಟರ್ನಿಂದ ತೋರಿಸಿದರೆ ತೀವ್ರಗತಿ ಕಾರಿನ ಜವವನ್ನು ಲೆಕ್ಕ ಹಾಕಿ ಅಂತ ಹೇಳಿದ್ದಾರೆ. ಈ ರೀತಿ ಬರಬೇಕು ಉತ್ತರ. ಇನ್ನು 12ನೇ ಪ್ರಶ್ನೆ ಹಾಗೂ 13ನೇ ಪ್ರಶ್ನೆ ಕೊನೆಗೊಳ್ಳುತ್ತದೆ. 12ನೇ ಪ್ರಶ್ನೆ, ಎ ಮತ್ತು ಬಿ ಎರಡು ವಾಹನಗಳ ಚಲನೆ ದೂರ ಕಾಲ ನಕ್ಷೆಯನ್ನು ಚಿತ್ರ 9.15 ತೋರಿಸುತ್ತದೆ. ಇವುಗಳಲ್ಲಿ ಯಾವ ಕಾರು ಹೆಚ್ಚು ಜವದಿಂದ ಚಲಿಸುತ್ತದೆ? ಎ ಕಾರು ಜವದಿಂದ ಚಲಿಸುತ್ತದೆ. ಸೆಕೆಂಡ್ ಒನ್ 13, ಕೆಳಗಿನ ದೂರ ಕಾಲ ನಕ್ಷೆಗಳಲ್ಲಿ ಯಾವುದು ಸ್ಥಿರವಲ್ಲದ ಜವದೊಂದಿಗೆ ಚಲಿಸುತ್ತದೆ? ಟ್ರಕ್ನ ಚಲನೆಯನ್ನು ತೋರಿಸುತ್ತದೆ. ಈ 4 ಚಿತ್ರದಲ್ಲಿ ಮೂರನೇ ಚಿತ್ರವು ಟ್ರಕ್ನ ಚಲನೆಯನ್ನು ತೋರಿಸುತ್ತದೆ. ಇಲ್ಲಿಗೆ ಇವತ್ತಿನ ಅಭ್ಯಾಸ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ಈ ಒಂದು ಪಾಠದ ಚಲನೆ ಮತ್ತು ಕಾಲ ಅಧ್ಯಾಯ 9 ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.